ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಹಮ್ಮಿಹಾಳ ಗ್ರಾಮದಲ್ಲಿ ಸಿಸಿ ರಸ್ತೆ ಕಳಪೆ ಕಾಮಗಾರಿಯಾಗಿದ್ದು, ಅದರ ಬಿಲ್ ಮತ್ತು ಇನ್ನುಳಿದ ಕೆಲಸ ತಡೆ ಹಿಡಿಯುವ ಕುರಿತು ಸಿದ್ದಪ್ಪಾಜಿ ದೊಡ್ಮನಿ ಹುಣಸಗಿ ತಾಲೂಕು ಅಧ್ಯಕ್ಷರು, ಭೀಮ್ ಆರ್ಮಿ ಕರ್ನಾಟಕ ಏಕತಾ ಮಿಷನ್ ತಾಲೂಕು ಅಧ್ಯಕ್ಷ, ಹುಣಸಗಿ ತಾಲೂಕು, ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಹಮ್ಲಿಹಾಳ ಗ್ರಾಮದಲ್ಲಿ ಸಿಸಿ ರಸ್ತೆ ಕಳಪೆ ಕಾಮಗಾರಿಯಾಗಿದ್ದು, ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷದ ಕಾಮಗಾರಿಯಾಗಿದೆ. ಈ ಯೋಜನೆಯಲ್ಲಿ ನಾಲ್ಕು ಇಂಚು ಕಾಂಕ್ರೀಟ್ ಇರುತ್ತೆ. ಆದ್ರೆ ಸ್ಥಳೀಯ ಗುತ್ತಿಗೆದಾರರು ಕೇವಲ ಒಂದು ಎರಡು ಇಂಚು ಮಾತ್ರ ಕಾಂಕ್ರೀಟ್ ಇದ್ದು, ಬೇರೆ ಕಡೆ ನಿಯೋಜಿಸಿದ ಕಾಮಗಾರಿಗಳನ್ನ ಸ್ಥಳಾಂತರ ಮಾಡಿ ಕಾಮಗಾರಿಯನ್ನ ಪ್ರಾರಂಭಿಸಿದ್ದಾರೆ. ಅದಲ್ಲದೆ ಕೆಳಗಡೆ ಜಲ್ಲಿಕಲ್ಲು ಹಾಗೂ ಕಬ್ಬಿಣ ಮರ್ಮ ಕೂಡ ಹಾಕದೆ ಹಾಗೆಯೇ ಕಾಮಗಾರಿ ಮುಗಿಸಿದ್ದಾರೆ. ಅದಲ್ಲದೆ ಈ ಹಿಂದೆ ಇದ್ದ ಸಿಸಿ ರಸ್ತೆಯ ಮೇಲೆ ಮತ್ತೆ ಸಿಸಿ ರಸ್ತೆ ಕಾಮಗಾರಿ ಮಾಡಿದ್ದಾರೆ. ಅದಕ್ಕಾಗಿ ಸಂಬಂಧಪಟ್ಟ ಇಲಾಖೆ ಹಾಗೂ ಅಧಿಕಾರಿಗಳಿಗೆ ಸಿದ್ದಪ್ಪಾಜಿ ದೊಡ್ಡಮನಿ ಹುಣಸಗಿ ತಾಲೂಕು ಅಧ್ಯಕ್ಷರು ಭೀಮಾರ್ಮಿ ಇವರು ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳ ಹಾಗೂ ಕಾಮಗಾರಿಯನ್ನ ಪರಿಶೀಲಿಸಿ ಈ ಕಳಪೆ ಕಾಮಗಾರಿಗೆ ಸಂಬಂಧಿಸಿದಂತೆ ಗುತ್ತಿಗೆದಾರರ ಮೇಲೆ ತಾವುಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು ಹಾಗೂ ಒಂದು ವೇಳೆ ಇದಕ್ಕೆ ಸಂಬಂಧಿಸಿದಂತೆ ನೀವು ನಿರ್ಲಕ್ಷ್ಯ ತೋರಿಸಿದರೆ ನಾವು ನಿಮ್ಮ ಕಚೇರಿಯ ಮುಂದೆ ಭೀಮ್ ಆರ್ಮಿ ಕರ್ನಾಟಕ ಏಕತಾ ಮಿಷನ್ ಸಂಘಟನೆಯಿಂದ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದು ಅಂತ ಸಿದ್ದಪ್ಪಾಜಿ ದೊಡ್ಡಮನಿ ಹುಣಸಗಿ ತಾಲೂಕು ಅಧ್ಯಕ್ಷರು ಭೀಮ್ ಆರ್ಮಿ ಇವರು ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿದ್ದಾರೆ. ಹಾಗೂ ಈ ಕಾಮಗಾರಿ ಕಳಪೆಯಾಗಿದೆ ಅಂತ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಕಾಮಗಾರಿಯನ್ನ ಪ್ರಶ್ನಿಸಲು ಹೋದ ಸಿದ್ದಪ್ಪ ದೊಡ್ಡಮನಿ ಹುಣಸಗಿ ತಾಲೂಕು ಅಧ್ಯಕ್ಷರು ಭೀಮ್ ಆರ್ಮಿ ಅವರನ್ನ ಸ್ಥಳೀಯ ಗುತ್ತಿಗೆದಾರರು ಜೀವ ಬೆದರಿಕೆಗಳನ್ನ ಹಾಕ್ತಿದ್ದಾರೆ. ಈ ರೀತಿ ಕಳಪೆ ಕಾಮಗಾರಿಗಳನ್ನ ಮಾಡಿ ಜೀವ ಬೆದರಿಕೆ ಹಾಕಿದ್ರೆ ಗುತ್ತಿಗೆದಾರರನ್ನ ಕಪ್ಪು ಪಟ್ಟಿಗೆ ಸೇರಿಸಬೇಕು ಹಾಗೂ ಇವರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಹಮ್ಲಿಹಾಳ ಗ್ರಾಮಸ್ಥರು ಸಿದ್ದಪ್ಪ ದೊಡ್ಡಮನಿ ಹುಣಸಗಿ ತಾಲೂಕು ಅಧ್ಯಕ್ಷರು ಭೀಮ್ ಆರ್ಮಿ ಇವರ ಮೂಲಕ ಸಂಬಂಧಪಟ್ಟ ಇಲಾಖೆಗೆ ಮನವಿಯನ್ನ ಸಲ್ಲಿಸಿರ್ತಾರೆ. ವರದಿ Somashekhara Makavalli, news twenty six Kannada, Krishnarajpet.
Hello, ನಾವು ಭೀಮಾರ್ಮಿ ತಾಲೂಕು ಸರ್, ಹುಣಸಗಿಂದ. ಹಾಂ, ನೀವು ಯಾವ ಇಂಜಿನಿಯರ್ ಸರ್? ಸ್ಪಾಟ್ ವಿಸಿಟ್ ಯಾಕೆ ಬಂದಿಲ್ಲ ಸರ್? ಹ್ಞೂ ಹಾಂ ಹ್ಞೂ ನಾನು
ಇದು ಕಾಂಕ್ರೀಟ್ ಥಿಕ್ನೆಸ್ಸು.
ಹ್ಞೂ ನಂಬರ್ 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 ಐತೆ.
ಹ್ಞೂ.
ಇದು ಕಾಂಕ್ರೀಟ್ ಥಿಕ್ನೆಸ್. ನಮಸ್ತೆ, ನನ್ನ ಹೆಸರು ಸಿದ್ದಪ್ಪ ಬಿ ದೊಡ್ಮನಿ, ಭೀಮ್ ಆರ್ಮಿ ತಾಲೂಕು ಅಧ್ಯಕ್ಷರು, ಹುಣಸಗಿ. ವಿಷಯ ಏನಪ್ಪ ಅಂತಂದ್ರೆ, ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಹಮ್ಲಿಹಾಳ ಗ್ರಾಮದಲ್ಲಿ ಒಂದು ಲ್ಯಾಂಡ್ ಆರ್ಮಿ ಸಂಬಂಧಪಟ್ಟ ಇಲಾಖೆಯ ಒಂದು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷದವರೆಗೆ ಸಿ ಸಿ ರಸ್ತೆಯನ್ನು ಟೆಂಡರ್ ಆಗಿರುತ್ತದೆ. ಆ, ಸ್ಥಳೀಯ ಗುತ್ತಿಗೆದಾರರು ಹಮ್ಲಿಹಾಳ ಗ್ರಾಮದಲ್ಲಿ ಆಗಿರುತ್ತದೆ. ಆ, ಹಮ್ಲಿಹಾಳ ಗ್ರಾಮದ ಸ್ಥಳೀಯ ಗುತ್ತಿಗೆದಾರರು ಏನ್ ಮಾಡಿರ್ತಾರೆ, ಸಂಪೂರ್ಣ ಕಾಮಗಾರಿ ಎಸ್ಟಿಮೇಟ್ ಪ್ರಕಾರ ನಾಲ್ಕು ಇಂಚ್ ಸಮಥಿಂಗ್ ಮೇಲೆ ಇರುತ್ತದೆ. ಇವರು ಸ್ಥಳೀಯ ಗುತ್ತಿಗೆದಾರರು ಕೇವಲ ಒಂದರಿಂದ ಎರಡು ಇಂಚ್ ಹಾಕಿ ಕಳಪೆ ಕಾಮಗಾರಿಯನ್ನು ಆ, ಮಾಡಿರ್ತಾರೆ. ನಾವು ಸಂಬಂಧಪಟ್ಟ ಇಲಾಖೆಗೆ ಇವತ್ತು ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ಅವರಿಗೆ ಮನವಿ ಕೂಡ, ಲೆಟರ್ ಕೂಡ ಕೊಟ್ಟಿದ್ದೇವೆ. ಆ ಕಾಮಗಾರಿ ಸಂಪೂರ್ಣ ಕಳಪೆ ಆಗಿದೆ. ಅದು ಸ- ಸಂಬಂಧಪಟ್ಟ ಇಲಾಖೆಯವರು, ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತವಾಗಿ ತನಿಖೆ ಮಾಡಿ ಅದನ್ನು ಕೂಡಲೇ ಅದನ್ನು ಕೆಲಸವನ್ನು ಸ್ಟಾಪ್ ಮಾಡಬೇಕು. ಒಂದು ವೇಳೆ ಸ್ಟಾಪ್ ಮಾಡದಿದ್ದರೆ ನಾವು ಭೀಮ್ ಆರ್ಮಿ ಸಂಘಟನೆ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತೀವಿ. ಒಂದು ಒಂದು ವೇಳೆ ಅದು ನಿರ್ಲಕ್ಷ್ಯ ತೋರಿಸಿದ್ರೆ ನಾವು ಉಗ್ರ ಹೋರಾಟವನ್ನು ಕಚೇರಿ ಮುಂದೆ ಹಮ್ಮಿಕೊಳ್ಳಲಾಗುವುದೆಂದು ಎಚ್ಚರಿಕೆ ನೀಡ್ತೀವಿ. ಹಾಗೆ ಒಂದು ಆ ಕಾಮಗಾರಿ ಪ್ರಶ್ನೆ ಮಾಡಲು ಹೋದವರಿಗೆ ಕೂಡ ಜೀವ ಬೆದರಿಕೆಯನ್ನು ಹಾಕಿರ್ತಾರೆ ಸಂಬಂಧಪಟ್ಟ ಗುತ್ತಿಗೆದಾರರು. ಅದಕ್ಕೆ ಇದಕ್ಕೆ ಯಾರೇ ಯಾರೇ ಒತ್ತಡ ಮಾಡಿದ್ರು, ರಾಜಕೀಯ ಶಾಸಕರು ಇರ್ಬೋದು, ಸ್ಥಳೀಯ ಗುತ್ತಿಗೆದಾರರು ಇರ್ಬೋದು, ಯಾರೇ ಒತ್ತಾಯ ಮಾಡಿದ್ರು ಅದು ಕಾಮಗಾರಿ ಸಂಪೂರ್ಣ ಕಳಪೆ ಆಗಿರುತ್ತದೆ. ಆ ಕಳಪೆ ಆಗಿರೋ ಕಾಮಗಾರಿಯನ್ನು ಕೂಡಲೇ ತಡೆ ಹಿಡಿಬೇಕು. ಆ ಬಿಲ್ಲನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಜೈ ಭೀಮ್.
ಇದಾಗಿತ್ತು ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.